ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C B ತಂಡಕ್ಕೆ Mitchell oven ಎಂಟ್ರಿ. ಬಟ್ ಯಾರಪ್ಪ ಈ ಮಿಚೆಲ್ ಓವನ್ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಆರ್ ಸಿ ಬಿ ತಂಡಕ್ಕೆ ಇದೀಗ ಎರಡು ಶಾಕಿಂಗ್ ನ್ಯೂಸ್ ಕೂಡ ಬಂದಿತ್ತು. ಜಾಶ್ ಹೇಜಲ್ವುಡ್ ಇನ್ನು Jacob ಬೆಥೆಲ್ ಅವರು ಟೂರ್ನಿಂದ ಹೊರಗೆ ಅಂತ ಮಾಹಿತಿ ಬಂದಿತ್ತು. ಬಟ್ ಅದೇ ಥರ ಈಗ Jacob bethel ಅವರ ಜಾಗಕ್ಕೆ ಸ್ಟಾರ್ ಯುವ ಆಟಗಾರ ಬಂದಿದ್ದಾರೆ. ಯಾರಪ್ಪ ಅಂತಂದರೆ ಮಿಚೆಲ್ ಓವನ್. ಯಾರಪ್ಪ ಈ ಮಿಚೆಲ್ ಓವನ್ ಅಂತ ನಿಮಗೆ ಗೊತ್ತಿಲ್ಲ ಅಂದರೆ ಇವಾಗ ಹೇಳ್ತೀನಿ ಕೇಳಿ. ಅಂದರೆ ಬಿ ಬಿ ಎಲ್ನಲ್ಲಿ ಫೈನಲ್ ಪಂದ್ಯದಲ್ಲಿ ಈ ಸ್ಟಾರ್ ಆಟಗಾರ ಅಬ್ಬರಿಸಿ ಬಬ್ಬರಿದ್ರು. ಬಟ್ ಸೆಂಚುರಿ ಬಾರಿಸಿ Hobart haricane ತಂಡವನ್ನು ಚಾಂಪಿಯನ್ ಮಾಡಿದರು. ಹೀಗಾಗಿ ಈ ಒಂದು ಚಾಂಪಿಯನ್ ಆಟಗಾರನ ಸ್ಟಾರ್ಟ್ ನೋಡಿದ್ರೆ ಬಿ ಬಿ ಎಲ್ನಲ್ಲಿ ಅಂದರೆ ನಾನ್ನೂರ ಐವತ್ತ ಎರಡು ರನ್ ಇವರು ಬಿ ಬಿ ಎಲ್ ಫೋರ್ಟೀನ್ ಹೊಡೆದಿದ್ರು. ಬಟ್ ಫೋರ್ಟಿ ಫೈವ್ ಇವರ ಎವರೇಜ್ ಆದರೆ ಮೂವತ್ತಾರು ಸಿಕ್ಸ್ ಬಾರಿಸಿದರು. ಇನ್ನು ಎರಡು ಸೆಂಚುರಿ ಕೂಡ ಇವರ ಬ್ಯಾಟ್ನಿಂದ ಬಂದಿತ್ತು. ಹೀಗಾಗಿ ಫೈನಲ್ ಪಂದ್ಯದಲ್ಲಂತೂ ಇದೀಗ ಅದ್ಭುತ ಬ್ಯಾಟಿಂಗ್ ಆಡಿ ಹೋಬಾರ್ಟ್ ತಂಡವನ್ನು ಮೊಟ್ಟ ಮೊದಲ ಬಾರಿಗೆ ಚಾಂಪಿಯನ್ ಮಾಡಿದರು. ಹೀಗಾಗಿ ಈ ಒಂದು ಆಟಗಾರ ಆರ್ ಸಿ ಬಿಗೆ ಬಂದರೆ ನಮ್ಮ ಬ್ಯಾಟಿಂಗ್ ಲೈನಪ್ ಕೂಡ ಚೆನ್ನಾಗಿರುತ್ತೆ. ಹೀಗಾಗಿ ಈ ಒಂದು ಆಟಗಾರ ನಮ್ಮ ತಂಡಕ್ಕೆ ಬರಲೇಬೇಕಂತ ಹೇಳ್ತೀರಿ. ಬಟ್ ನಿಮಗೆ ಏನು ಅನಿಸ್ತಂತೆ, ಮಿಚೆಲ್ ಅವರು ಆರ್ ಸಿ ಬಿ ತಂಡಕ್ಕೆ ಬರಬೇಕಾ ಬೇಡವಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Thank you.